ಹಳದಿ ಬೋರ್ಡ್ ಹೊಂದಿರುವ ಪ್ರವಾಸಿ ವಾಹನಗಳಿಗೆ ಅವೈಜ್ಞಾನಿಕವಾಗಿರುವ PANIC BUTTON ಮತ್ತು ಜಿಪಿಎಸ್ ಅಳವಡಿಕೆ ಮಾಡುವ ಸರ್ಕಾರದ ಆದೇಶದ ವಿರುದ್ಧ ಹಾವೇರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಹಾವೇರಿ ಜಿಲ್ಲೆಯ ಸಮಾನ ಮನಸ್ಕ ಪ್ರವಾಸಿ ವಾಹನ ಸಂಘಟನೆಗಳು ಹಾಗೂ ಶಿವಲಿಂಗೇಶ್ವರ ಟ್ಯಾಕ್ಸಿ ಮಾಲೀಕರ ಮತ್ತು ಚಾಲಕರ ಸಂಘದ ಸಹಭಾಗಿತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಹುಕ್ಕೇರಿ ಮಠದಿಂದ ಹೊಸಮನಿ ಸಿದ್ದಪ್ಪ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಡೀಸೆಲ್ ಬೆಲೆ ಏರಿಕೆ, ಟ್ಯಾಕ್ಸ್ ಏರಿಕೆ, ಇನ್ಸೂರೆನ್ಸ್ ದರ ಏರಿಕೆ ಸೇರಿದಂತೆ ಈಗಾಗಲೇ ಸರ್ಕಾರ ಹಲವು ದರಗಳನ್ನು ಏರಿಕೆ ಮಾಡಿ ಟ್ಯಾಕ್ಸಿ ಮತ್ತು ಮಾಲಕರ ಮತ್ತು ಚಾಲಕರ ಮೇಲೆ ಹಾಕಿದೆ. ಇದರಿಂದ ಈಗಾಗಲೇ ಪ್ರವಾಸಿ ವಾಹನಗಳ ಮಾಲೀಕರು ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಂತಹ ಸಂದರ್ಭದಲ್ಲಿ PANIC BUTTON ಮತ್ತು ಜಿಪಿಎಸ್ ಅಳವಡಿಕೆ ಪ್ರವಾಸಿ ವಾಹನಗಳ ಮಾಲೀಕರಿಗೆ ಮತ್ತಷ್ಟು ಹೊರೆಯಾಗಲಿದೆ ಎಂದು ಪ್ರವಾಸಿ ವಾಹನಗಳ ಮಾಲೀಕರು ಮತ್ತು ಚಾಲಕರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾ ಕಾಯಿಲೆ ಬಂದಾಗಿನಿಂದ ಟ್ಯಾಕ್ಸಿ ಚಾಲಕರು ಸಾಕಷ್ಟು ಆರ್ಥಿಕವಾಗಿ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಯಾವುದೇ ಆದಾಯವಿಲ್ಲದೆ ಕುಟುಂಬ ನಡೆಸುವುದೇ ಕಷ್ಟದ ಕೆಲಸವಾಗಿದೆ. ಇಂತಹ ಸಂದರ್ಭದಲ್ಲಿ ಕಳೆದ ಒಂದು ವರ್ಷದಿಂದ ಸರ್ಕಾರ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದಾಗಿನಿಂದ ಟ್ಯಾಕ್ಸಿ ಚಾಲಕರು ಮತ್ತಷ್ಟು ಆರ್ಥಿಕವಾಗಿ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಇಂತಹ ಸಮಯದಲ್ಲಿಯೂ ಸರ್ಕಾರ ಹಲವು ಏರಿಕೆಗಳನ್ನು ಮಾಡುವ ಮೂಲಕ ಮತ್ತೆ ಟ್ಯಾಕ್ಸಿ ಚಾಲಕರ ಗಾಯದ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನು ಮಾಡಿದೆ ಎಂದು ಸರ್ಕಾರದ ವಿರುದ್ಧ ಟ್ಯಾಕ್ಸಿ ಚಾಲಕರು ಹಾಗೂ ಮಾಲಕರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಕೂಡಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದೇಶವನ್ನು ವಾಪಸ್ ಪಡೆಯಬೇಕು. ಕಡ್ಡಾಯವಾಗಿ HSRP ಪ್ಲೇಟ್ಗಳನ್ನು ಅಳವಡಿಸಬೇಕು ಎಂಬ ನಿಯಮವನ್ನು ತಕ್ಷಣವನ್ನು ವಾಪಸ್ ಪಡೆಯಬೇಕು. PANIC BUTTON ಕಡ್ಡಾಯವಾಗಿ ಅಳವಡಿಕೆ ಮಾಡಬೇಕು ಎಂಬ ನಿಯಮವನ್ನು ಸರ್ಕಾರ ಹಿಂಪಡೆಯಬೇಕು. ಇನ್ಸೂರೆನ್ಸ್ ಹಾಗೂ ಟ್ಯಾಕ್ಸ್ ಏರಿಕೆಯನ್ನು ತಕ್ಷಣವೇ ನಿಲ್ಲಿಸಬೇಕು. ಟೋಲ್ ಶುಲ್ಕ ಏರಿಕೆ, ಬಾರ್ಕೋಡ್ ಸ್ಟಿಕ್ಕರ್ಸ್ ಕ್ಯಾನ್ಸಲ್ ಮಾಡಬೇಕು. ಇತ್ತೀಚೆಗೆ ಜಾರಿಗೆ ತಂದಂತಹ PANIC BUTTON ಹಾಗೂ ಜಿಪಿಎಸ್ ಅಳವಡಿಕೆಯನ್ನು ಹಳೆಯ ವಾಹನಗಳನ್ನು ಹೊರತುಪಡಿಸಿ ಕಡ್ಡಾಯವಾಗಿ ಹೊಸ ವಾಹನಗಳಿಗೆ ಅಳವಡಿಸಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ಈ ಕೂಡಲೇ ಸರ್ಕಾರ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಹಾವೇರಿ ಚಾಲಕರು ಮತ್ತು ಮಾಲಕರು ಇದು ಸ್ಟ್ರೈಕು ನಮಗೆ ಭಾಳ ತೊಂದರೆ ಆಗಿದೆ. Panic button, P R code, G P R S, ಆಮೇಲೆ ಟ್ಯಾಕ್ಸ್ ಜಾಸ್ತಿ, ಇನ್ಸೂರೆನ್ಸ್ ಜಾಸ್ತಿ, ಡೀಸೆಲ್ ಜಾಸ್ತಿ, ಆಮೇಲೆ ನಮಗೆ ದುಡಿಲಿಕ್ಕೆ ತೊಂದರೆ ಆಗೈತಿ. ನಮ್ಮ ಚಾಲಕರು ಮಾಲಕರು ಎಲ್ಲ ಜೀವನ ನಡೆಸ್ತಾ ಇದ್ದಾರೆ. ಒಂದು ಚಾಲಕರಿಂದ ಮಾಲಕರಿಂದ ಎರಡು ಮನೆ ಜೀವನ ನಡೀತೈತಿ. ಇದರಿಂದ ನಾವು ಭಾಳ ತೊಂದರೆ ಆಗೈತಿ. ಇದನ್ನ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಇದನ್ನ ಕೊರ ತೆರವುಗೊಳಿಸ್ಬೇಕಂತೇಳಿ ನಮ್ದು ಒಂದು ವಿನಂತಿ. ನಮಗೆ ದುಡಿಮಿಲ್ಲ, ಆಮೇಲೆ ಬಸ್ ಫ್ರೀ ಅದ, ನಮ್ಗೆ ದುಡಿಮಿಲ್ಲ, ಅದು ಒಂದು ತೊಂದರೆ ಆಗೈತಿ. ಎಲ್ಲ ಗಾಡಿಗಳು ಹಂಗೆ ನಿಂತಿದ್ದಾವೆ, ತಿಂಗಳಗಟ್ಟಲೆ ಎರಡು ತಿಂಗಳಗಟ್ಟಲೆ ದುಡಿಮಿಲ್ಲ ನಿಂತಿದ್ದಾವೆ. ನಮಗೆ ಕಂತು ಕಟ್ಟಲಿಕ್ಕೆ ವಜ್ಜೆ ಆಗಿದೆ. ಅದರಿಂದ ನಮಗೆ ಸರ್ಕಾರದ ಇದು ಒಂದು ಪ್ಯಾನಿಕ್ ಬಟನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ನಮ್ಮ ವಿನಂತಿ. ಇದರಿಂದ ಪಾಸಿಂಗ್ ಆಗ್ತಾ ಇಲ್ಲ, ಎಫ್ ಸಿ ಬರ್ತಾ ಇಲ್ಲ, ಎಲ್ಲ ಲಾಕ್ ಮಾಡಿದ್ದಾರೆ ಕಂಪ್ಯೂಟರ್ನಲ್ಲಿ. ಅವು ಬಂದ ಮೇಲೆ PANIC BUTTON ಹಾಕಿದ ಮೇಲೆ ಓಪನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದರಿಂದ ತೊಂದರೆ ಆಗೈತಿ. ಅದರಿಂದ ಇಲ್ಲೆಲ್ಲ ತೆರವುಗೊಳ್ಬೇಕಂತ ನಂದು ವಿನಂತಿ. ಜೈ ಜೈ ಶಿವಲಿಂಗೇಶ್ವರ ಸ್ಟ್ಯಾಂಡ್.
ಆರ್ ಎಸ್ ಅಳವಡಿಸಲು ನಮಗೆ ಆರ್ ಟಿ ಒ ಕಡೆಯಿಂದ ಯಾವುದೇ ಎಫ್ ಸಿ ಆಗ್ತಾ ಇಲ್ಲ. ಅದೇ ನಮಗೊಂದು ನ್ಯಾಯ ಮತ್ತು ಕೆ ಎಸ್ ಆರ್ ಟಿ ಸಿಗೊಂದು ಅನ್ಯಾಯ ಆಗ್ತಾ ಇದೆ. ಅವರಿಗೆ ಜಿ ಪಿ ಆರ್ ಎಸ್ ಅಳವಡಿಸಲಾರ್ದಂಗೆ ಅವ್ರಿಗೆ ಎಫ್ ಸಿ ಮಾಡ್ತಾ ಇದ್ದಾರೆ, ನಮಗೆ ಎಫ್ ಸಿ ಮಾಡ್ತಾ ಇಲ್ಲ. ಆ ಅದೇ ಒಂದು ಜಿ ಪಿ ಆರ್ ಎಸ್ಗೆ ಐವತ್ತು ಸೀಟ್ ಇದ್ರು ಸಹಿತ ಅವರಿಗೆ ಐನೂರು ಆರುನೂರಲ್ಲಿ ಅವರಿಗೆ ಜಿ ಪಿ ಆರ್ ಎಸ್ ಅಳವಡಿಸಿ ಅವರಿಗೆ ಮಾಡಿಕೊಡ್ತಾ ಇದ್ದಾರೆ. ನಮಗೆ ಖಾಸಗಿ ವಾಹನಗಳಿಗೆ ಎಲ್ಲೋ ಬೋರ್ಡ್ದಾರರಿಗೆ ನಮಗೆ ಮಾಡಿಕೊಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ನಮ್ಮ ಈ ಉಗ್ರ ಪ್ರತಿಭಟನೆಯನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಉಗ್ರ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಈ ಮೂಲಕ. ಹಾಗೂ ಸ್ತ್ರೀ ಶಕ್ತಿ ಇದೇನ ಇದು ಸ್ತ್ರೀ ಶಕ್ತಿ ಬಂದ ಬಳಿಕ ನಾವೆಲ್ಲ ಬಹಳ ಹಿಂದುಳಿದ್ವಿ. ನಾವೆಲ್ಲ ಸಾಲ ಸೂಲ ಮಾಡ್ಕೊಂಡು ಸಾಲ ಕಟ್ಲಾರ್ದಂಗೆ ನಾವು ಇಲ್ಲಿವರೆಗೂ ಜೀವನ ಮಾಡ್ಕೊಂತ ಬಂದಿದ್ವಿ. ಈಗ ಸಾ ಹೆಂಗ್ ಸಾಲ ಹರಿಬೇಕು, ಟ್ಯಾಕ್ಸ್ ಹೆಂಗ್ ಕಟ್ಟಬೇಕು, ಇನ್ಸೂರೆನ್ಸ್ ಹೆಂಗ್ ಕಟ್ಟಬೇಕು ಅನ್ನೋದು ನಮ್ಗೆ ತೋರ್ಸ್ಲಾರ್ದಂಗೆ ಆಗೈತಿ. ದಯವಿಟ್ಟು ಇವನ್ನೆಲ್ಲ ಕೇಂದ್ರ ಸರ್ಕಾರದ ನೀತಿಗಳು ಹಾಗೂ ರಾಜ್ಯ ಸರ್ಕಾರದ ನೀತಿಗಳು, ಕಾನೂನುಗಳನ್ನ ಇವನ್ನ ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ಅವನ್ನ ರದ್ದುಪಡಿಸ್ಬೇಕಂತಲ್ಲಿ ತಮ್ಮ ತಮ್ಮ ಮೂಲಕ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಬಸ್ಸುಗಳಿಗೆ ಬರೀ ಆರ್ನೂರಲ್ಲಿ PANIC BUTTON ಅನ್ನ ಅಳವಡಿಸ್ತಾ ಇದ್ದಾರೆ. ಮೈಕ್ ಮೈಕ್ ಈಗ ನಮ್ಗ ಯಾವುದೇ ರೀತಿಯಿಂದ ಅದು ಸೌಲಭ್ಯಗಳಿಲ್ಲ. ದಯವಿಟ್ಟು ಇದನ್ನ ನೀವು ಇಲ್ಲಿ PANIC BUTTON ಅನ್ನ ಬಂದ್ ಮಾಡ್ಬೇಕು ಅಂತೇಳಿ ಆ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೇವೆ, ಹಮ್ಮಿಕೊಂತೇವೆ ಅಂತೇಳಿ ಈ ಮೂಲಕ ತಮ್ಮ ತಮ್ಮ ಮುಖಾಂತರ ಮೂವತ್ತೊಂದು ಜಿಲ್ಲೆಯಿಂದ ಹಾ ಕೆ ಎಸ್ ಆರ್ ಟಿ ಸಿಗೆ ಯಾವುದೇ ರೀತಿಯಿಂದ ಸೀಟ್ ಬೆಲ್ಟ್ ಹಾಕೋದಲ್ಲ ಅವರು. ನಮಗಷ್ಟೇ ಯಾವುದೋ ನೆವ ಹಿಡ್ಕೊಂಡು ಯೂನಿಫಾರ್ಮ್ ಇಲ್ಲ, ಇದು ಇಲ್ಲ. ಆ ಬಳಿಕ ಏ ಹೈವೇದೊಳಗ ಎಂಬತ್ತರ ಮೇಲೆ ಓಡಿಸಿದ್ರೆ ಎಲ್ಲಿ ಬೇಕಾದಲ್ಲಿ ಹಿಡನ್ ಕ್ಯಾಮ್ರಾಗಳು ಇಟ್ಟಿದ್ದಾರೆ. ಆ ಹಿಡನ್ ಕ್ಯಾಮ್ರಾ ಬಂದ್ರೆ ಡೈರೆಕ್ಟ್ ಆಗಿ ಲೈಸೆನ್ಸ್ಗೆ ಒಂದು ಸಾವಿರ ರೂಪಾಯಿ ಹದಿನೈದು ರೂಪಾಯಿ ದಂಡ ಹಾಕ್ತಾ ಇದ್ದಾರೆ. ಅದು ಗೊತ್ತಿಲ್ಲಾರ್ದಂಗೆ ನಮ್ಮ ಚಾಲಕರ ಮೇಲೆ ಹೊರೆ ಬೀಳ್ತಾ ಇದೆ. ಎಂಬತ್ತರ ಮೇಲೆ ಹೋದ್ರು ಇದಾಗ್ತಾ ಇದೆ. ಅದಕ್ಕೆ ಹೈವೇ ಒಳಗೆ ಯಾವುದೇ ರೀತಿಯಿಂದ ನಮಗೆ ಸೈನ್ ಬೋರ್ಡ್ಗಳಿಲ್ಲ. ಇಲ್ಲೇ ಸಿಟಿ ಒಳಗೆ ನಲವತ್ತೈವತ್ತು ಸ್ಪೀಡ್ ಹೊಡ್ರಿ ಅಂತೇಳಿ ಇದು ಮಾಡಿದ್ರೆ ನಾವು ಅದನ್ನ ಇದು ಮಾಡ್ಕೊಂಡು ಹೈವೇದೊಳಗೆ ಯಾವುದೇ ರೀತಿ ಇದು ಇಲ್ಲ. ಆಲ್ರೆಡಿ ಬಂಕಾಪುರ ಚೌಕ ಆಗಲಿ ಎಲ್ಲ ಟೋಲ್ ನಾಕಾದಲ್ಲಿ ಎಂಬತ್ತರ ಮೇಲೆ ಸ್ಪೀಡ್ ಓಡಿಸಿದ್ರೆ ಸಾವಿರ ರೂಪಾಯಿ ಹದಿನೈದು ರೂಪಾಯಿ ದಂಡ ಹಾಕ್ತಾ ಇದ್ದಾರೆ. ಅದನ್ನು ಸಹಿತ ನಮ್ಮ ಮೇಲೆ ಸಾಕಷ್ಟು ಈಗ ಭಾರ ಆಗ್ತಾ ಇದೆ. ದಯವಿಟ್ಟು ಇನ್ನೆಲ್ಲ ನೀವು ಇದು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸಾವಿರ ಹದಿನಾರು ಸಾವಿರ ಅಂತೇಳಿ ಎಲ್ಲರೂ ನಮ್ಮ ಮೇಲೆ ಇದು ಮಾಡ್ತೀರಿ. ಅದು ಆಗ್ಲಿಲ್ಲ ಅಂದ್ರೆ, ಅದ ಅಳವಡಿಸಿಲ್ಲ ಅಂದ್ರೆ ಇನ್ಸೂರೆನ್ಸ್ ಮತ್ತು ಇನ್ನಿತರೆ ಎಲ್ಲ ನಮ್ಮ ಮೇಲೆ ಬರ್ತಕ್ಕಂತ ಎಲ್ಲ ಟ್ಯಾಕ್ಸ್ಗಳನ್ನ ರದ್ದು ಮಾಡಿ ನಮಗೆ ಈ ಸ್ತ್ರೀ ಶಕ್ತಿ ಬಗ್ಗೆ ಅತಿ ಉಗ್ರವಾಗಿ ಸಾರಿಗೆ ಸಚಿವರಿಗೂ ಸಹಿತ ಸಂಬಂಧಪಟ್ಟಂತ ರಾಮ್ ರಾಮಲಿಂಗಾರೆಡ್ಡಿ ಸಾಹೇಬರು ಸಹಿತ ಇದನ್ನ ನಮ್ಮ ಮಾಧ್ಯಮದ ಆ ಬಳಿಕ ಸ್ಟಿಕ್ಕರ್ ತಂದ್ರು. ಸ್ಟಿಕ್ಕರ್ ಅದ ಅದರಿಂದ ದಯವಿಟ್ಟು ತಾವೆಲ್ಲರೂ ಸಹಕರಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ, ಎಲ್ಲರೂ ಮಾತಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ತಮ್ಮಲ್ಲಿಗೆ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಮತ್ತು ಕೆ ಟಿ ಡಿ ಸಿ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡ್ಬೇಕು, ಮತ್ತೆ ಯಾರ್ಯಾರು ಇದು ಮಾತಾಡ್ಬೇಕನ್ನಾರ.
ಮಾಲಕರ ಮೇಲೆನೆ ಹಂಗ ಹತ್ರ ಓಡ್ತಾ ಇದೆ. ಹಾಗಾಗಿ ನಮ್ಮ ಕಡು ಬಡತನದಿಂದ ಬರೀತಕ್ಕಂತ ನಮ್ಮ ಚಾಲಕರು ಮಾಲಕರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಅದರ ಮೇಲೆ ಬರೆ ಹೊರಸ್ತಕ್ಕಂತ ಸರ್ಕಾರ ಇದು H S H S R P number plate ಅಂತ ಬಂತು. ಇವಾಗ ಈಗಾಗಲೇ ನಾವು H S R P number plate ಏನ್ ಸೇಮ್ ಇದೆ ಅದೇ ಪ್ರಕಾರವಾಗಿ ನಾವು I N D ಪ್ಲೇಟ್ಗಳನ್ನ ಇಟ್ಕೊಂಡು ಆಯುಕ್ತರು, ಸಾರಿಗೆ ಸಚಿವರು ಮತ್ತೆ ಸಂಬಂಧಪಟ್ಟ ಆರ್ ಟಿ ಒ ಇಲಾಖೆ, ಪೊಲೀಸ್ ಸಿಬ್ಬಂದಿ ಇವರೆಲ್ಲರೂ ನಮಗೆ ಸಹಕರಿಸಿ ನಮ್ಮ ಬಡತನದಲ್ಲಿ ಇರ್ತಕ್ಕಂಥ ಎಲ್ಲೋ ಬೋರ್ಡ್ ಚಾಲಕರಿಗೆ ಒಂದು ಸ್ಪಂದನ ಒಂದೂವರೆ ಸಾವಿರದಲ್ಲಿ ಸಿಗ್ತಾ ಇದೆ. ಈಗ ಆಲ್ರೆಡಿ ನಾವು ಎರಡು ಸಾವಿರದಲ್ಲಿ ಹಾಕೊಂಡು ದಿವಸ ಈಗ ಆಲ್ರೆಡಿ ಜನತೆ ಆಲ್ರೆಡಿ ಅದನ್ನ ಟ್ರ್ಯಾಕ್ ಅನ್ನು ನೋಡ್ತಾ ಇದ್ದೀವಿ. ಅದು ಸಹ ನೀವು ಅದು ತಪ್ಪು ಕಂಡು ಬಂದಲ್ಲಿ ನಮಗೆ ಅದನ್ನ ತೋರಿಸಿ. ಇದು H S H S R P number plate ಅಂತ ಬಂತು. ಇವಾಗ ಈಗಾಗಲೇ ನಾವು H S R P number plate ಏನ್ ಸೇಮ್ ಇದೆ ಅದೇ ಪ್ರಕಾರವಾಗಿ ನಾವು I N D ಪ್ಲೇಟ್ಗಳನ್ನ ಇಟ್ಕೊಂಡು ಆಯುಕ್ತರು, ಸಾರಿಗೆ ಸಚಿವರು ಮತ್ತೆ ಸಂಬಂಧಪಟ್ಟ ಆರ್ ಟಿ ಒ ಇಲಾಖೆ, ಪೊಲೀಸ್ ಸಿಬ್ಬಂದಿ ಇವರೆಲ್ಲರೂ ನಮಗೆ ಸಹಕರಿಸಿ ನಮ್ಮ ಬಡತನದಲ್ಲಿ ಇರ್ತಕ್ಕಂಥ ಎಲ್ಲೋ ಬೋರ್ಡ್ ಚಾಲಕರಿಗೆ ಒಂದು ಸ್ಪಂದನ ಒಂದೂವರೆ ಸಾವಿರದಲ್ಲಿ ಸಿಗ್ತಾ ಇದೆ. ಈಗ ಆಲ್ರೆಡಿ ನಾವು ಎರಡು ಸಾವಿರದಲ್ಲಿ ಹಾಕೊಂಡು ದಿವಸ ಈಗ ಆಲ್ರೆಡಿ ಜನತೆ ಆಲ್ರೆಡಿ ಅದನ್ನ ಟ್ರ್ಯಾಕ್ ಅನ್ನು ನೋಡ್ತಾ ಇದ್ದೀವಿ. ಅದು ಸಹ ನೀವು ಅದು ತಪ್ಪು ಕಂಡು ಬಂದಲ್ಲಿ ನಮಗೆ ಅದನ್ನ ತೋರಿಸಿ. ಅಲ್ಲಿ ಕಳ್ಳ ಟ್ಯಾಕ್ಸಿ ಮಾಡ್ತಕ್ಕಂಥವ್ರು ನಾವು ಇಪ್ಪತ್ತೈದು ಸಾವಿರ ಒಂದು ಉದಾಹರಣೆಗೆ ಇಪ್ಪತ್ತೈದು ಸಾವಿರ ನಾವು ಒಂದು ಕಾರಿ ಕಟ್ಟಿದ್ರೆ ಅವ್ರು ಬರೋ ಹನ್ನೆರಡು ಸಾವಿರ ಇನ್ಸೂರೆನ್ಸ್ ಅನ್ನ ಕಟ್ತಾರೆ, ಮತ್ತೆ ಟ್ಯಾಕ್ಸ್ ಕಟ್ಟೋದಿಲ್ಲ. ಕರ್ನಾ ಸರ್ಕಾರಕ್ಕೆ ನೂರಾರು ರೀತಿಯಲ್ಲಿ ವಂಚನೆ ಮಾಡ್ತಾ ಇದ್ದಾರೆ. ಅದನ್ನ ನಾವು ತಡೆ ಹಿಡೀರಿ. ನಾವು ಎಲ್ಲೋ ಬೋರ್ಡ್ನಲ್ಲಿ ಯಾವತ್ತೂ ಸಹ ಸಾಥ್ ಕೊಟ್ಟು ನಿಮ್ಮ ಸರ್ಕಾರ ವಿರುದ್ಧ
ಎಂಬ ಅವೈಜ್ಞಾನಿಕ ಸಾಧನ ಅಳವಡಿಸುವ ಆದೇಶ ನೀಡುವುದು ತುಂಬಾ ದುರದೃಷ್ಟವಾದದ್ದು. ರಾಜ್ಯದ ಎಲ್ಲಾ ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ವಾಣಿಜ್ಯ ವಾಹನಗಳ ಚಾಲಕ ಮಾಲೀಕರಿಗೆ ನುಂಗಲಾರದ ಬಿಸಿತುಪ್ಪವಾಗಿದೆ. ಇದರಿಂದ ರಾಜ್ಯದ ಎಲ್ಲಾ ಮ್ಯಾಕ್ಸಿ ಎರಡು ಸೇರಿರುತ್ತದೆ. ಆದರೆ ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆಯವರು ತಮಗೆ ಬೇಕಾದ ಹನ್ನೆರಡು ಕಂಪನಿಗಳಿಗೆ ಮಾತ್ರ ಟೆಂಡರ್ ನೀಡಿ ಅದಕ್ಕೆ ದುಪ್ಪಟ್ಟು ದರ ಮೋಟಾರ್ ಕ್ಯಾಬ್ಗಳಿಗೆ ಹತ್ತಾರು ಸಾವಿರ ರೂಪಾಯಿ ಮತ್ತು ಹತ್ತಾರು ಸಾವಿರ ರೂಪಾಯಿ ಹಾಗೂ ಮ್ಯಾಕ್ಸಿ ಕ್ಯಾಬ್ಗೆ ಇಪ್ಪತ್ನಾಲ್ಕು ಸಾವಿರ.
ಆ ಆದೇಶವನ್ನು ನಾವು ಹೊರಗೆ ಹೊರತೆಗೆಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇವೆ. ಈ ಹೋರಾಟ ಬರೀ ಎಲ್ಲೋ ಬೋರ್ಡ್ ಚಾಲಕರು ಮತ್ತು ಮಾಲಕರ ಮೇಲೆ ಏನೇ ಸರ್ಕಾರ ಕೈಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಇದನ್ನ ಕಡೆಗಣಿಸಬೇಕು ಅಂತ ತಮ್ಮ ಹೋರಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀವಿ. ಯಾಕಂದ್ರೆ ತುಂಬಾ ಕಡು ಬಡವದಿಂದ ಜೀವನ ಸಾಗಿಸ್ತಕ್ಕಂತ ಎಲ್ಲೋ.
ಮೇಲಾಧಿಕಾರಿಗಳ ಗಮ ಗಮನಕ್ಕೆ ತಂದು ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀವಿ ಸಲ್ಲಿಸಿ.